Hi guys, welcome back to my channel. Karnataka ಹೈಕೋರ್ಟಿನಲ್ಲಿ ಖಾಲಿ ಇರುವಂತಹ ಡ್ರೈವರ್ ಹುದ್ದೆಗಳಿಗೆ ಈಗ ಸಂದರ್ಶನಕ್ಕೆ ಕರೆದಿದ್ದಾರೆ. ಸಂದರ್ಶನ ಹೇಗಿರುತ್ತೆ, ಸಂದರ್ಶನ ಹೇಗಿರಲ್ಲ, ಸಂದರ್ಶನದಲ್ಲಿ ಏನು ಕೇಳ್ತಾರೆ, ಸಂದರ್ಶನದಲ್ಲಿ ಏನು ಕೇಳಲ್ಲ, ಎಲ್ಲ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ನೀವು ಸಂದರ್ಶನಕ್ಕೆ ಹೋಗುವ ಮುಂಚೆ ಈ ಒಂದು ವಿಡಿಯೋವನ್ನು ನೋಡ್ಕೊಂಡು ಹೋಗಿ, ಇದು ನಿಮಗೆ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಆದ್ದರಿಂದ ಈ ಒಂದು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಇನ್ನೂ ಕೂಡ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತವೆ. ಈ ಒಂದು ವಿಡಿಯೋಗೆ ನಾನು ಐವತ್ತು ಲೈಕ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಗಾಯ್ಸ್, ಪ್ಲೀಸ್ ಲೈಕ್ ಮಾಡಿ. ಕರ್ನಾಟಕ ಹೈಕೋರ್ಟಿನಲ್ಲಿ ಚಾಲಕ ಹುದ್ದೆಗೆ ಸಂದರ್ಶನಕ್ಕೆ ಕರೆದಿದ್ದಾರೆ. ಸಂದರ್ಶನ ಹೇಗಿರುತ್ತೆ, ಸಂದರ್ಶನದಲ್ಲಿ ಏನಿರುತ್ತೆ ಏನಿರಲ್ಲ, ಫುಲ್ ಡೀಟೇಲ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಸಂದರ್ಶನದಲ್ಲಿ ಏನು ಕೇಳ್ತಾರೆ, ಕೆಲವೊಂದಷ್ಟು ಕ್ವಶನ್ಸ್ಗಳನ್ನು ಕೇಳ್ತಾರೆ, ಮತ್ತು ಪರ್ಸ್ನಲ್ ಡೀಟೇಲ್ಸನ್ನು ಕೇಳ್ತಾರೆ, ಮತ್ತು ನಿಮ್ಮ ಡಿಸ್ಟಿಕ್ ಬಗ್ಗೆ ಒಂದಷ್ಟು ಕ್ವಶನ್ಗಳನ್ನು ಕೇಳ್ತಾರೆ. ಆದಷ್ಟು ಬೇಗ ನೀಟಾಗಿ ಮತ್ತು ಸರಳವಾಗಿ ಮತ್ತು ಸ್ಪಷ್ಟವಾಗಿ ನೀವು ಉತ್ತರವನ್ನು ನೀಡಬೇಕಾಗುತ್ತೆ. ಸಂದರ್ಶನಕ್ಕೆ ಯಾವ ರೀತಿಯಾಗಿ ಹೋಗ್ಬೇಕು, ಹೇಗೆ ಹೋಗ್ಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಸಂದರ್ಶನದಲ್ಲಿ ಯಾರು ಇರ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ಮೂರು ಜಡ್ಜಸ್ಗಳು ನಿಮಗೆ ಕ್ವಶನನ್ನು ಕೇಳ್ತಾ ಹೋಗ್ತಾರೆ. ಅವರು ಮೂರು ಜನನೂ ಕೂಡ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾರೆ. ಇವ ಯಾವ ರೀತಿಯಾಗಿದ್ದಾನೆ, ಯಾವ ರೀತಿಯಾಗಿ ಉತ್ತರ ನೋಡ್ತಾ ಇದ್ದಾನೆ, ಸ್ಪಷ್ಟವಾಗಿ ಉತ್ತರ ನೀಡ್ತಾ ಇದ್ದಾನ ಇಲ್ವಾ, ಶಿಸ್ತಿನಿಂದ ಬಂದಿದ್ದಾನ, ಎಲ್ಲ ಫುಲ್ ಅಬ್ಸರ್ವೇಷನ್ ಮಾಡಿ ನಿಮಗೆ ಹುದ್ದೆಯನ್ನು ನೀಡ್ತಾರೆ. ನೆಕ್ಸ್ಟ್, ಸಂದರ್ಶನಕ್ಕೆ ಯಾವ ತರಹ ಹೋಗಬೇಕು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ಶಿಸ್ತಿನಿಂದ ಹೋಗ್ಬೇಕು, ಕರೆಕ್ಟಾಗಿ ಹೋಗ್ಬೇಕು. ನೀವು ಎಲ್ಲಿ ಬೇಕಲ್ಲೇ ಕೂತ್ಕೊಳ್ಳೋದು, ಎಲ್ಲಿ ಬೇಕಲ್ಲೇ ಎದ್ದೇಳೋದು, ಶರ್ಟನ್ನು ಯಾವುದೋ ರೀತಿಯಲ್ಲಿ ಉಟ್ಕೊಂಡು ಹೋಗೋದು, ಆ ರೀತಿಯಾಗಿ ಹೋಗ್ಬಾರ್ದು. ಶಿಸ್ತಿನಿಂದ ನೀಟಾಗಿ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ಸೆಕೆಂಡ್ ಒನ್ನು, ಒಳ್ಳೆಯ ಬಟ್ಟೆಗಳನ್ನು ಧರಿಸಿಕೊಂಡು ಹೋಗಿ. ಬ್ಲ್ಯಾಕ್ ಪ್ಯಾಂಟು ಮತ್ತು ವೈಟ್ ಶರ್ಟನ್ನು ಬಳಸಿ. ಆದಷ್ಟು ಬೇಗ ನೀವು ಪ್ಲೈನ್ ಶರ್ಟ್ಗಳನ್ನು ಬಳಸ್ಕೊಂಡು ಹೋಗ್ಬೇಕಾಗುತ್ತೆ. ಯಾವುದೇ ರೀತಿಯಾದಂಥ ಜಾತ್ರೆ ತರಹದ ಶರ್ಟ್ಗಳನ್ನ ಹಾಕ್ಕೊಂಡು ಹೋಗೋಕೆ ಹೋಗಬೇಡಿ. ಅವರಿಗೆ ನಿಮ್ಮಲ್ಲಿ ಬ್ಯಾಡ್ ಇಂಪ್ರೆಷನ್ ಬೀಳುವ ಸಾಧ್ಯತೆ ಇದೆ. ಯಾಕಂದರೆ ನೀಟಾಗಿ ಬರಬೇಕು. ಇದು ದೊಡ್ಡ ಮಟ್ಟದ ಹುದ್ದೆ ಆಗಿದೆ, ಒಳ್ಳೆಯ ಆಫೀಸ್ ಇದು. ಇಲ್ಲಿ ಕರ್ನಾಟಕ ಹೈಕೋರ್ಟ್ ಅಂದರೆ ಬ್ರ್ಯಾಂಡ್ ಥರ ಇರುತ್ತೆ. ನೀವು ಯಾವುದೋ ರೀತಿಯಾಗಿ ಡ್ರೆಸ್ಸನ್ನು ಹಾಕ್ಕೊಂಡು ಹೋದರೆ ಅಲ್ಲಿ ನಡೆಯಲ್ಲ. ಆದ್ದರಿಂದ ನೀಟಾಗಿ ಡ್ರೆಸ್ಸನ್ನು ಹಾಕ್ಕೊಂಡು ಹೋಗ್ಬೇಕಾಗುತ್ತೆ. ಒಳ್ಳೆಯ ಬಟ್ಟೆಗಳನ್ನು ಆದಷ್ಟು ಧರಿಸಿ. ನೆಕ್ಸ್ಟ್ ಮೂರನೇದು, ಸರಿಯಾಗಿ ಕಟ್ಟಿಂಗ್ ಮಾಡ್ಕೊಂಡೋಗಿ ಮತ್ತು ಸೇವಿಂಗ್ ಮಾಡ್ಕೊಂಡೋಗಿ. ಹಾಗೆ ಗಡ್ಡ ಬಿಟ್ಕೊಂಡು, ಮೀಸೆ ಬಿಟ್ಕೊಂಡು, ದಾಡಿ ಎಲ್ಲ ಬಿಟ್ಕೊಂಡು ಹೆಂಗೆ ಬೇಕು ಹಂಗೆ ಸ್ಟೈಲಾಗಿ ಹೋಗೋಕೆ ಹೋಗಬೇಡಿ. ಅದು ಒಂದು ಹೈಕೋರ್ಟು, ಉಚ್ಚ ನ್ಯಾಯಾಲಯ ಆಗಿರುತ್ತೆ, ನೀಟಾಗಿ ಹೋಗ್ಬೇಕಾಗುತ್ತೆ ನೀವು. ನೆಕ್ಸ್ಟ್ ನಾಲ್ಕನೇದು, ಒಂದು ಪೆನ್ನನ್ನು ತೆಗೆದುಕೊಂಡು ಹೋಗಿ. ಬೈ ಚಾನ್ಸ್ ಏನಾದರೂ ಬರೆಯೋದಕ್ಕೆ ಕೊಟ್ಟರೆ ಬರೆದ್ಬಿಟ್ಟು ಹೇಳ್ಬೇಕಾಗುತ್ತೆ.
ನೆಕ್ಸ್ಟ್ ಐದನೇದು, ಶರ್ಟ್ ಮತ್ತು ಪ್ಯಾಂಟನ್ನು ಕರೆಕ್ಟಾಗಿ ಟಕ್ ಮಾಡ್ಕೊಂಡು ಹೋಗಿ. ಹಾಗೆ ಹೋಗೋಕೆ ಹೋಗಬೇಡಿ. ಟಕ್ ಮಾಡ್ಕೊಂಡು ಹೋದರೆ ನೀವು ಡಿಸಿಪ್ಲೈನಾಗಿ ಕಾಣಿಸ್ತೀರಿ. ಆವಾಗ ಅಬ್ಸರ್ವೇಷನಲ್ಲಿ ನಿಮಗೆ ಪ್ಲಸ್ ಪಾಯಿಂಟ್ಸ್ ಬರುವ ಸಾಧ್ಯತೆ ಇದೆ. ನೆಕ್ಸ್ಟ್ ಆರನೇದು, ಬ್ಲ್ಯಾಕ್ ಪ್ಯಾಂಟು ಮತ್ತು ಬಿಳಿ ಶರ್ಟನ್ನು ಆದಷ್ಟು ಹೆಚ್ಚಾಗಿ ಬಳಸಿ. ಯಾಕಂದರೆ ಅದು ನೀಟಾಗಿ ಕಾಣಿಸುತ್ತೆ, ಕೋರ್ಟಿಗೆ ಸೂಕ್ತವಾಗಿ ಕಾಣಿಸುತ್ತೆ. ಆದ್ದರಿಂದ ಬ್ಲ್ಯಾಕ್ ಪ್ಯಾಂಟು ಮತ್ತು ಬಿಳಿ ಶರ್ಟನ್ನು ಆದಷ್ಟು ಬಳಸಿ. ನೆಕ್ಸ್ಟ್ ನೋಡ್ತಾ ಹೋಗೋಣ, ವಾಹನದ ಬಗ್ಗೆ ಸಣ್ಣ ಪುಟ್ಟ ಮಾಹಿತಿಯನ್ನು ತಿಳಿದುಕೊಂಡು ಹೋಗಿ. ಈಗ ಸಣ್ಣ ಪುಟ್ಟ ಮಾಹಿತಿ ಅಂತಂದರೆ ಸಣ್ಣ ಪುಟ್ಟ ಎಲ್ಲಾದರೂ ರೋಡಲ್ಲಿ ಸಣ್ಣ ಪುಟ್ಟ ರಿಪೇರಿ ಆಯ್ತಪ್ಪ, ಅದನ್ನು ಮಾಡಿಕೊಳ್ಳುವ ಕೆಪಾಸಿಟಿ ನಿಮ್ಮಲ್ಲಿ ಇರಬೇಕು. ಮತ್ತು ಸಿಗ್ನಲ್ಸ್ಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ನಿಮಗೆ ಗೊತ್ತಿರಬೇಕು. ಮಾಹಿತಿ ಗೊತ್ತಿಲ್ಲ ಅಂದರೆ ಅವರು ನಿಮಗೆ ಬೈಯುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ವಾಹನದ ಬಗ್ಗೆ ಸಣ್ಣ ಪುಟ್ಟ ರಿಪೇರಿ ಮಾಡುವ ಬಗ್ಗೆ ಮತ್ತು ಸಿಗ್ನಲ್ಗಳ ಬಗ್ಗೆ ಎಲ್ಲ ಕೂಡ ಮಾಹಿತಿಯನ್ನು ನೀವು ತಿಳ್ಕೊಂಡು ಹೋಗಿರ್ಬೇಕಾಗುತ್ತೆ. ನೆಕ್ಸ್ಟ್, ನಿಮ್ಮ ಜಿಲ್ಲೆಯ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡು ಹೋಗ್ಬೇಕು. ನಿಮ್ಮ ಜಿಲ್ಲೆಯಲ್ಲಿ ರೀಸೆಂಟಾಗಿ ಏನಾದರೂ ಒಂದು ಘಟನೆ ನಡೆದಿದ್ದರೆ ಆ ಘಟನೆ ಬಗ್ಗೆ ಅವರು ಒಂದಷ್ಟು ಕ್ವಶನ್ಗಳನ್ನು ಕೇಳುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ನಿಮ್ಮ ಜಿಲ್ಲೆಯ M P, M L A, ನಿಮ್ಮ ಡಿ ಸಿ, ಇದನ್ನೆಲ್ಲ ಸಣ್ಣ ಪುಟ್ಟ ಇನ್ಫಾರ್ಮೇಷನನ್ನು ನೀವು ನೀಟಾಗಿ ನೋಡಿಕೊಂಡು ಹೋಗಬೇಕಾಗುತ್ತೆ. ನೆಕ್ಸ್ಟ್ ಬನ್ನಿ, ಸಂದರ್ಶನದ ಕೋಣೆಗೆ ಕರೆದುಕೊಂಡು ಹೋದಾಗ ಒಳಗಡೆ ಹೋಗಬೇಕಾದ್ರೆ ಕೈ ಮುಗಿದುಕೊಂಡು ನಮಸ್ಕರಿಸಿಕೊಂಡು ಹೋಗ್ಬೇಕಾಗುತ್ತೆ. ನೀವು ಹಾಗೆ ಹೋಗಂಗಿಲ್ಲ, ಸ್ಟ್ರೈಟಾಗಿ ಎದೆ ಉಬ್ಬಿಸ್ಕೊಂಡು ಕೈ ಮುಗಿದುಕೊಂಡು ನಮಸ್ಕರಿಸಿಕೊಂಡು ಒಳಗಡೆ ನೀವು ಹೋಗಬೇಕಾಗುತ್ತೆ. ನೆಕ್ಸ್ಟ್ ಹತ್ತನೇ ಪಾಯಿಂಟು, ಕುಳಿತುಕೊಳ್ಳಿ ಅಂದ ತಕ್ಷಣ ಕುಳಿತುಕೊಳ್ಳೋಕೆ ಹೋಗಬೇಡಿ. ಏ ಕುಳಿತುಕೊಳ್ಳಂತ ಕುಳಿತುಕೊಳ್ಳಿ ಅಂತಂದು ಹೇಳಿದ ತಕ್ಷಣ ಟಕ್ಕನಾಗಿ ಅಂತಂದೇಳಿ ಕುಳಿತುಕೊಳ್ಳೋಕೆ ಹೋಗ್ಬೇಡ್ರಿ. ಅವ್ರು ಇನ್ನೊಂದು ಸಲ ಹೇಳೋವರೆಗೂ ನೀವು ವೆಯ್ಟ್ ಮಾಡಿ. ಸಾರಿ ಸರ್, ಪರವಾಗಿಲ್ಲ ಅಂತಂದೇಳಿ ಹೇಳ್ಬೇಕಾಗುತ್ತೆ. ಇನ್ನೊಂದು ಸಲ ಅವರು ಕುಳಿತುಕೊಳ್ಳಿ ಅಂತ ಅಂದಾಗ ನೀವು ಕುಳಿತುಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಸಲ ಕುಳಿತುಕೊಳ್ಳಿ ಅಂದಾಗ ನೀವು ಕುಳಿತುಕೊಳ್ಳಿ. ಏನಾದರೂ ಒಂದು ಬರೆಯೋದಕ್ಕೆ, ಏನಾದರೂ ಒಂದು ಮಾತನಾಡೋದಕ್ಕೆ ಎಲ್ಲ ಹೇಳ್ತಾರೆ, ಆವಾಗ ನೀವು ರೆಡಿ ಇರಬೇಕು. ಹನ್ನೆರಡು, ಕಿವಿ ಮತ್ತು ಕಣ್ಣು ಚುರುಕಾಗಿರಲಿ. ಅವರು ಏನನ್ನಾದರೂ ನಿಮಗೆ ಕ್ವಶನ್ಸ್ನ ಕೇಳಬಹುದು, ಅದಕ್ಕೆ ನೀವು ಸರಿಯಾದ ಉತ್ತರವನ್ನು ನೀಡಬೇಕಾಗುತ್ತೆ. ಅದಾದ ನಂತರ ಮೂರನೇದು, ಸ್ಪಷ್ಟವಾಗಿ ಮಾತನಾಡಿ. ಆದಷ್ಟು ಎಲ್ಲರೂ ಕೂಡ ಇಂಗ್ಲೀಷಲ್ಲೇ ಮಾತನಾಡೋದಕ್ಕೆ ಟ್ರೈ ಮಾಡಿ. ಇಂಗ್ಲೀಷ್ ಬರಲ್ಲ ಅಂದರೆ ಕನ್ನಡದಲ್ಲಿಯೇ ಸ್ಪಷ್ಟವಾಗಿ ಮತ್ತು ಸರಳವಾಗಿ ಉತ್ತರವನ್ನು ನೀಡಿ. ಮತ್ತು ನೀವು ಇಂಗ್ಲೀಷ್ ಅರ್ಧಂಬರ್ಧ ಬರುತ್ತೆ ಅಂತಂದೇಳಿ ಇಂಗ್ಲೀಷಲ್ಲಿ ಟ್ರೈ ಮಾಡೋಕ್ಕೆ ಹೋಗಿ ಇನ್ನೇನೋ ಮಾತನಾಡಿ ಅವರಿಗೆ ನಿಮ್ಮಲ್ಲಿ ಬ್ಯಾಡ್ ಇಂಪ್ರೆಷನ್ ಬೀಳೋ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ನಿಮಗೆ ಇಂಗ್ಲೀಷ್ ಬಂದಿಲ್ಲ ಅಂದರೂ ಕೂಡ ಕನ್ನಡದಲ್ಲಿಯೇ ಸ್ಪಷ್ಟವಾಗಿ ಮತ್ತು ಸರಳವಾಗಿ ಅವ್ರು ಕೇಳಿರುವಂತಹ ಪ್ರಶ್ನೆಗಳಿಗೆ ನೀವು ಸರಿಯಾದ ಉತ್ತರವನ್ನು ನೀಡಿ. ನೆಕ್ಸ್ಟ್ ಹದಿನಾಲ್ಕು, ಅತಿಯಾದ ಬುದ್ಧಿವಂತಿಕೆಯನ್ನು ತೋರಿಸಬೇಡಿ. ಯಾಕಂದರೆ ಅವ್ರು ಕೇಳಿದ್ದಷ್ಟಕ್ಕೆ ಮಾತ್ರ ನೀವು ಉತ್ತರವನ್ನು ನೀಡಬೇಕು. ನೀವು ಈ ಬೇರೆ ವಿಚಾರಗಳನ್ನು ತೆಗೆದು ಅಲ್ಲಿ ಮಾತನಾಡುವುದು ಅದು ಅಸಭ್ಯತನವನ್ನು ನಿಮ್ಮ ಮೇಲೆ ತೋರಿಸುತ್ತದೆ. ಆದ್ದರಿಂದ ನೀವು ಆದಷ್ಟು ಬೇಗ ಸ ಸರಳವಾಗಿ ಮತ್ತು ಸ್ಪಷ್ಟವಾಗಿ ಅವರು ಕೇಳಿರುವಂಥದ್ದಷ್ಟಕ್ಕೆ ಮಾತ್ರ ಉತ್ತರವನ್ನು ನೀವು ನೀಡಬೇಕಾಗುತ್ತೆ. ನಿಮಗೆ ಗೊತ್ತಿರೋ ವಿಚಾರಗಳನ್ನೆಲ್ಲ ತಂದುಕೊಂಡು ಅಲ್ಲಿ ಕೆದರ್ಕೊಂಡು ಮಾತಾಡಬಾರ್ದು. ಯಾಕಂದರೆ ಅವ್ರು ಕೇಳಿರೋದು ಎಷ್ಟು ಅಷ್ಟಕ್ಕೆ ಮಾತ್ರ ನೀವು ಉತ್ತರ ಕೊಡಬೇಕಾಗುತ್ತೆ.
ಕೆಲವೊಂದಷ್ಟು ಸಾಮಾನ್ಯ ಜ್ಞಾನದ ಬಗ್ಗೆ ತಿಳಿದುಕೊಂಡು ಹೋಗಿ, ಕೆಲವೊಂದಷ್ಟು ಜನರಲ್ ನಾಲೆಡ್ಜ್ ರೀಸೆಂಟಾಗಿ ಏನು ನಡೀತಾ ಇದೆ, ಯಾವ ಘಟನೆ ನಡೀತಾ ಇದೆ, ಇದನ್ನು ಕೂಡ ನೀಟಾಗಿ ನೋಡ್ಕೊಂಡು ಹೋಗಿ. ಕೆಲವೊಂದಷ್ಟು ಸಣ್ಣ ಪುಟ್ಟ ಅದು ಹೈಕೋರ್ಟಿಗೆ ಸಂಬಂಧಪಟ್ಟಂತಹ ಕ್ವಶನ್ಗಳನ್ನು ನೀವು ನೋಡ್ಕೊಂಡು ಹೋಗಿ. ನೆಕ್ಸ್ಟ್ ಹದಿನಾರು, ಸಂದರ್ಶನ ಮುಗಿದ ನಂತರ ಮತ್ತೆ ಅವರಿಗೆ ಕೈ ಮುಗಿದು ನಮಸ್ಕರಿಸಿಕೊಂಡು ನೀವು ಬರಬೇಕಾಗುತ್ತೆ. ಯಾಕಂದರೆ ಅವರು ಹೋಗುವಾಗ ಮತ್ತು ಬರುವಾಗ ಎರಡೂ ಕೂಡ ಅಬ್ಸರ್ವೇಷನ್ ಮಾಡ್ತಾ ಇರ್ತಾರೆ ನಿಮ್ಮ ಮೇಲೆ. ಮತ್ತು ಅದರಲ್ಲೂ ಕೂಡ ನೀವು ಬ್ಯಾಡ್ ಇಂಪ್ರೆಷನ್ ಬೆಳೆಸ್ಕೊಳ್ಳೋಕೆ ಹೋಗಬೇಡಿ. ಬರುವಾಗ ಅವರಿಗೆ ಎದ್ದು ನಿಂತು ಕೈ ಮುಗಿದುಕೊಂಡು ನಮಸ್ಕರಿಸಿಕೊಂಡು ಹೊರಗಡೆ ನೀವು ಬರಬೇಕಾಗುತ್ತೆ. ಹೊರಗಡೆ ಬಂದು ಹೊರ ಹೊರಗಡೆ ಬಂದ ನಂತರ ಅಲ್ಲಿರುವಂತಹ ಅಭ್ಯರ್ಥಿಗಳಿಗೆ ಹೇಳಕ್ಕೆ ಹೋಗಬೇಡಿ. ನಿಮ್ದು ಎಷ್ಟು ಕೆಲಸ ಇರುತ್ತೆ ಅಷ್ಟು ಮುಗಿಸ್ಕೊಂಡು ನೀವು ಹೊರಗಡೆ ಹೋಗಿ. ಸಂದರ್ಶನಕ್ಕೆ ಯಾವ ಥರ ಹೋಗಬಾರ್ದು ಅನ್ನೋದನ್ನ ಈಗ ಫುಲ್ ಡೀಟೇಲಾಗಿ ನೋಡ್ತಾ ಹೋಗೋಣ. ದುರ್ವರ್ತನೆ ಬೇಡ, ಅಸಭ್ಯತನವನ್ನು ಅಲ್ಲಿ ತೋರ್ಸೋಕೆ ಹೋಗಬೇಡಿ. ಸೆಕೆಂಡ್ ಒನ್, ಜೀನ್ಸ್ ಪ್ಯಾಂಟ್ ಧರಿಸೋಕೆ ಹೋಗಬೇಡಿ. ಅದರಿಂದ ನಿಮ್ಮ ಶಿಸ್ತು ಅವರಿಗೆ ಅಶಿಸ್ತಾಗಿ ಕಾಣಿಸುತ್ತೆ. ಆದ್ದರಿಂದ ಜೀನ್ಸ್ ಪ್ಯಾಂಟ್ ಧರ್ಸೋಕೆ ಹೋಗ್ಬೇಡ್ರಿ. ಆದಷ್ಟು ಪ್ಲೈನ್ ಶರ್ಟು ಮತ್ತು ಪ್ಯಾಂಟನ್ನು ಬಳಸ್ಕೊಂಡು ಹೋಗ್ರಿ. ಬ್ಲ್ಯಾಕ್ ಪ್ಯಾಂಟು ವೈಟ್ ಶರ್ಟ್ ಬಳಸಿದ್ರೆ ಉತ್ತಮವಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಮೂರನೇದು, ಕಟ್ಟಿಂಗ್ ಸೇವಿಂಗ್ ಮಾಡಿಕೊಳ್ಳದೆ ಹೋಗೋಕೆ ಹೋಗಬೇಡಿ, ಹಂಗೆ ಹೋಗೋಕೆ ಹೋಗಬೇಡಿ. ನೀಟಾಗಿ ಸೇವಿಂಗು ಮಾಡಿಕೊಂಡು ನೀಟಾಗಿ ಹೋಗಿ, ನೋಡೋದಕ್ಕೆ ನೀಟಾಗಿ ಕಾಣಿಸ್ತೀರಾ. ನೆಕ್ಸ್ಟ್ ನಾಲ್ಕನೇದು, ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ಹೋಗಿ. ಯಾವುದಾದ್ರೂ ಒಂದು ದಾಖಲೆಗಳನ್ನು ಬಿಟ್ಟು ಹೋದರೆ ಅವರು ನಿಮ್ಮನ್ನು ರಿಜೆಕ್ಟ್ ಮಾಡುವ ಸಂದರ್ಭ ಇರುತ್ತೆ. ಆದ್ದರಿಂದ ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಎರಡು ಸೆಟ್ ಜೆರಾಕ್ಸ್ ಹಾಕ್ಕೊಂಡು ಒಂದು ಎರಡು ಮೂರು ಫೋಟೋ ತೆಗೆದುಕೊಂಡು ಹೋಗಬೇಕಾಗುತ್ತೆ. ನೆಕ್ಸ್ಟ್, ಒಳಗಡೆ ಹೋಗುವಾಗ ಕೈ ಮುಗಿದು ನಮಸ್ಕರಿಸದೆ ಹೋಗಬೇಡಿ, ಕೈ ಮುಗಿದು ನಮಸ್ಕರಿಸಿಕೊಂಡು ಒಳಗಡೆ ಹೋಗಿ. ಆರು, ಕುಳಿತುಕೊ ಕುಳಿತುಕೊಳ್ಳಿ ಅಂದ ತಕ್ಷಣ ಕುಳಿತುಕೊಳ್ಳೋಕೆ ಹೋಗಬೇಡಿ. ಎರಡನೇ ಸಲ ಹೇಳಿದ ತಕ್ಷಣ ಆವಾಗ ನೀವು ಕುಳಿತುಕೊಳ್ಳಿ. ಆಮೇಲೆ ಏಳು, ಕೇಳಿದ್ದಷ್ಟಕ್ಕೆ ಉತ್ತರ ನೀಡಿ. ಅತಿಯಾದ ಬುದ್ಧಿವಂತಿಕೆಯನ್ನು ಅವರ ಹತ್ರ ನೀವು ತೋರ್ಸೋಕೆ ಹೋಗಬೇಡಿ. ಏನಪ್ಪ ಇವನು ಈ ವಯಸ್ಸಲ್ಲೇ ಈ ಥರ ಅತಿ ಬುದ್ಧಿವಂತಿಕೆ ತೋರಿಸ್ತಾ ಇದ್ದಾನೆ, ಹೇಳಿದ್ದಷ್ಟಕ್ಕೆ ಉತ್ತರ ಕೊಡ್ಬೇಕು ನೀನು, ಬೇರೆ ಅನವಶ್ಯಕವಾದಂತಹ ವಿಚಾರವನ್ನು ಇಲ್ಲಿ ಡಿಸ್ಕಸ್ ಮಾಡಬೇಡ ಅಂತಂದೇಳಿ ಅವರು ಬೈದರೂ ಬೈಬೋದು. ಆದ್ದರಿಂದ ಅವ್ರು ಎಷ್ಟು ಕೇಳಿರ್ತಾರೆ ಅಷ್ಟಕ್ಕೆ ಮಾತ್ರ ನೀವು ಉತ್ತರವನ್ನು ನೀಡಿ. ನೆಕ್ಸ್ಟ್, ಸುಳ್ಳನ್ನು ಹೇಳಕ್ಕೆ ಹೋಗಬೇಡಿ. ಈಗ ನಿಮ್ಮ ಮನೇಲಿ ಯಾರಾದರೂ ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ, ಅದನ್ನು ನೀವು ನಮ್ಮ ಮನೆಯಲ್ಲಿ ಯಾರೂ ಗೌರ್ಮೆಂಟ್ ಜಾಬ್ ಇಲ್ಲ, ನಿಮ್ಮ ತಂದೆಯವ್ರು ಏನಾದ್ರು ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ, ಬಟ್ ನೀವು ಅದನ್ನು ಅಲ್ಲಿ ತೋರಿಸ್ಕೊಳ್ಳಲ್ಲ, ನಮ್ಮಪ್ಪ ಜಾಬಲ್ಲಿ ಇಲ್ಲ, ಈ ರೀತಿಯಾದಂಥ ಸುಳ್ಳು ಮಾಹಿತಿಯನ್ನು ನೀಡಕ್ಕೆ ಹೋಗಬೇಡಿ. ನೆಕ್ಸ್ಟ್, ಭಯ ಪಡೋದಕ್ಕೆ ಹೋಗಬೇಡಿ. ಅವರೇನು ಹುಲಿ ಅಲ್ಲ, ಸಿಂಹ ಅಲ್ಲ. ಆದ್ದರಿಂದ ನೀವು ಅವರು ಕೇವಲ ಮನುಷ್ಯರು, ಅವರು ನಮ್ಮಂತೆಯೇ ಮನುಷ್ಯರಾಗಿರೋದ್ರಿಂದ ಅವ್ರ ಹತ್ರ ನೀವು ಭಯ ಪಟ್ಕೊಳ್ಳಾರ್ದೆ ಕೇಳಿದ್ದಷ್ಟಕ್ಕೆ ಸರಿಯಾದ ಉತ್ತರವನ್ನು ಸ್ಪಷ್ಟವಾಗಿ ಕನ್ನಡದಲ್ಲಿಯೇ ಉತ್ತರವನ್ನು ನೀಡಿ, ಭಯಪಡುವ ಅವಶ್ಯಕತೆ ಇಲ್ಲ.
ನೆಕ್ಸ್ಟ್ ಹತ್ತು, ಅನವಶ್ಯಕವಾದಂತಹ ಮಾಹಿತಿಯನ್ನು ನೀಡಕ್ಕೆ ಹೋಗಬೇಡಿ. ಅಂದರೆ ಅವರು ಎಷ್ಟು ಕೇಳಿದರೆ ಅಷ್ಟಕ್ಕೆ ಮಾತ್ರ ನೀವು ಉತ್ತರ ನೀಡಬೇಕು. ಬೇರೆ ಅನವಶ್ಯಕವಾದಂತಹ ವಿಚಾರಗಳನ್ನು ಅಲ್ಲಿ ಚರ್ಚೆ ಮಾಡೋದು ಅದು ತಪ್ಪಾಗುತ್ತೆ. ನೆಕ್ಸ್ಟ್, ಈ ಸಂದರ್ಶನದ ಬಗ್ಗೆ ಒಳ್ಳೆಯ ಮಾಹಿತಿಯನ್ನು ನಿಮಗೆ ನಾನು ನೀಡಿದ್ದೀನಿ. ಆದ್ದರಿಂದ ನೀವು ಇಂಟರ್ವ್ಯೂಗೆ ಹೋಗೋಕ್ಕಿಂತ ಮುಂಚೆ ಈ ಒಂದು ವಿಡಿಯೋವನ್ನು ಫುಲ್ ಡೀಟೇಲಾಗಿ ನೋಡಿ. ನಾನು ಹೇಳುವಂತಹ ಮಾಹಿತಿಗಳನ್ನು ನೀವು ಕರೆಕ್ಟಾಗಿ ಮೈಂಡಲ್ಲಿ ಇಟ್ಕೊಂಡು ಏನು ಓದ್ಕೋಬೇಕು, ಏನು ಮಾಡಬೇಕು, ಯಾವ ರೀತಿಯಾಗಿ ಹೋಗ್ಬೇಕು, ಯಾವ ರೀತಿಯಾಗಿ ಹೋಗಬಾರ್ದು, ಅದನ್ನೆಲ್ಲ ಫುಲ್ ನೀಟಾಗಿ ನೋಡಿಕೊಂಡು ಹೋಗಬೇಕಾಗುತ್ತೆ. ಈ ಒಂದು ವಿಡಿಯೋ ನಿಮಗೆ ಫುಲ್ ಇನ್ಫಾರ್ಮೇಟಿವ್ ವಿಡಿಯೋ ಆಗಿದೆ. ಆದ್ದರಿಂದ ಈ ಒಂದು ಹೋಗೋದಕ್ಕಿಂತ ಮುಂಚೆ one hour two hour before ಈ ಒಂದು ವಿಡಿಯೋವನ್ನು ನೋಡಿಕೊಂಡು ನೀಟಾಗಿ ಹೋಗಿ. ಈ ಸಂದರ್ಶನದ ಬಗ್ಗೆ ನಾನು ಒಳ್ಳೆಯ ಮಾಹಿತಿಯನ್ನು ನಿಮಗೆ ನೀಡಿದ್ದೀನಿ. ಆದ್ದರಿಂದ ನನ್ನ ಚಾನಲ್ಗೆ ಒಂದು ಲೈಕ್, ಒಂದು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲ್ ನೇಮನ್ನು ಕೆಳಗಡೆ ಕೊಟ್ಟಿದ್ದೀನಿ, M dot S job target ಅಂತಂದೇಳಿ ಸರ್ಚ್ ಮಾಡಿ ಕೂಡ ನೀವು ಸ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗ್ಬೋದು. ಇಲ್ಲಾಂದರೆ ನನ್ನ ಟೆಲಿಗ್ರಾಮ್ ಲಿಂಕಲ್ಲೂ ಕೂಡ ನನ್ನ ಟೆಲಿಗ್ರಾಮ್ ಚಾನೆಲ್ ಇದೆ, ಫುಲ್ ಡೀಟೇಲಾಗಿ ಮಾಹಿತಿಯನ್ನು ನೀಡ್ತಾ ಇರ್ತೀನಿ. ಪ್ರತಿಯೊಂದು ಅಪ್ಡೇಟನ್ನು ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಕೊಡ್ತಾ ಇರ್ತೀನಿ. ಈ ಒಂದು ಪಿ ಡಿ ಎಫ್ ನಿಮಗೇನಾದ್ರು ಬೇಕಾಗಿತ್ತಪ್ಪ ಅಂತಂದರೆ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕನ್ನು ಜಸ್ಟ್ ಕ್ಲಿಕ್ ಮಾಡಿ ನನ್ನ ಟೆಲಿಗ್ರಾಮ್ ಚಾನಲನ್ನು ಜಾಯ್ನ್ ಆಗಿ ಈ ಒಂದು ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು ನೀಟಾಗಿ ಹೋಗಿ. ಎಲ್ಲರಿಗೂ ಕೂಡ ಆಲ್ the best ಹೇಳ್ತಾ ಇದ್ದೀನಿ. ಗುಡ್ ಲಕ್ ಎಲ್ಲರಿಗೂ, ಧನ್ಯವಾದಗಳು.